ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನಲ್ಲಿ ನಡೆದಾಡಿ ಸಾವಿರಾರು ತ್ರಿಪದಿಗಳ ಮೂಲಕ ಮಾನವನ ಬದುಕಿಗೆ ದಾರಿಯ ದೀಪಗಳ ರೂಪದೊಳಗ, ಮನುಷ್ಯನ ಪ್ರತಿಯೊಂದು ಸಮಸ್ಯೆಗೂ ಸಹಿತ ಪರಿಹಾರದ ರೂಪದೊಳಗ ತ್ರಿಪದಿಗಳನ್ನು ಬರೆದು ಮಹದುಪಕಾರವನ್ನು ಮಾಡಿ ಹೋಗಿರ್ತಕ್ಕಂಥ ಸರ್ವಜ್ಞ ಕವಿಯ ತ್ರಿಪದಿಗಳಲ್ಲಿ ಜೀವನದ ಸಾರಾಂಶ ಅಡಗೈತಿ. ಅದಕ್ಕೆ ಜೀವನದ ಪ್ರತಿಯೊಂದು ಸಮಸ್ಯೆಯನ್ನು, ಪ್ರತಿಯೊಂದು ಮುಖವನ್ನು ಸಹಿತ ತನ್ನ ಅನುಭವದ ಮೂಲಕ, ತನ್ನ ಅನುಭವದ ತ್ರಿಪದಿಗಳ ಮೂಲಕ ತಿಳಿಸಿರ್ತಕ್ಕಂಥ ಸರ್ವಜ್ಞ ಕವಿ ಒಬ್ಬ ಮನುಷ್ಯ ಜೀವನದೊಳಗ ಉದ್ಧಾರ ಆಗಬೇಕು ಅಂತಂದ್ರೆ ಏನು ಅತಿ ಅವಶ್ಯಕವಾಗಿ ಬೇಕು ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾನ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹಿತ ತಾನು ಜೀವನದೊಳಗ ಅತ್ಯುನ್ನತ ಸ್ಥಾನವನ್ನ ಮುಟ್ಟಬೇಕು ಅಂತಂದ್ರ ಅತಿ ಅವಶ್ಯಕವಾಗಿ ಬೇಕಾದದ್ದು ಯಾವುದು ಅಂದ್ರ ವಿದ್ಯೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾನ. ಅದಕ್ಕೆ ಇಂತಹ ವಿದ್ಯೆಯನ್ನ ನಾವು ಏನ್ ಮಾಡಬೇಕು ಅಂತಂದ್ರ, ಪಡ್ಕೊಳ್ಬೇಕು ಅಂತಂದ್ರ, ನಾವೆಲ್ಲರೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮೊದಲಿಗೆ ಜ್ಞಾನವನ್ನ ಗಳಿಸ್ಕೋಬೇಕು. ಜ್ಞಾನವನ್ನ ಗಳಿಸಿಕೊಂಡ ನಂತರನ ನಮಗೇನಾಗತ್ತಂದ್ರ ಒಳ್ಳೇದಾಗ್ತತಿ ಅಂತಕ್ಕಂಥದ್ದನ್ನ ಪದೇ ಪದೇ ಘಂಟಾಘೋಷವಾಗಿ ಸರ್ವಜ್ಞ ಕವಿ ತಿಳಿಸಿದಾನೆ. ವಿದ್ಯಕ್ಕೆ ಕಡೆಯಿಲ್ಲ, ಬುದ್ಧಿಗೆ ಬೆಲೆಯಿಲ್ಲ, ಛಿದ್ರಿಸುವವಗೆ ಗತಿಯಿಲ್ಲ, ಮರಣಕ್ಕೆ ಮದ್ದುಗಳಿಲ್ಲ ಸರ್ವಜ್ಞ ಅಂತ. ಎಷ್ಟು ಕಿಮ್ಮತ್ತಿನ ತ್ರಿಪದಿ ನೋಡ್ರಿ. ಅದಕ್ಕೆ ವಿದ್ಯೆಯನ್ನ ನಾವು ಸಾಯಿ ತನಕ ಕಲ್ತರೂ ಸಹಿತ ವಿದ್ಯೆಗಳು ಮುಗಿಯೋದಿಲ್ಲ. ಹಂಗಂಥೇಳಿ ಏ ಅದು ಯಾವಾಗೂ ಮುಗಿಯೋದೇ ಇಲ್ಲ ಬಿಡ್ರಿ, ನಾವು ಏನು ಕಲ್ತು ಏನು ಮಾಡ್ಬೇಕಂತ ಹೇಳಿ ಹಂಗೂ ಅನ್ನಂಗಿಲ್ಲ. ನಮ್ಗೆ ಎಷ್ಟು ಸಾಧ್ಯ ಐತಲ್ಲ, ನಮ್ಮ ಶಕ್ತಿ ಎಷ್ಟೈತಲ್ಲ ಅಷ್ಟನ್ನಾದ್ರೂ ನಾವು ಏನು ಮಾಡ್ಬೇಕಂದ್ರೆ ವಿದ್ಯೆಯನ್ನ ಅರ್ಜನೆ, ವಿದ್ಯೆಯನ್ನ ಗಳಿಸ್ಬೇಕು ಅಂತಕ್ಕಂಥದ್ದನ್ನು ಹೇಳ್ತಾನೆ. ಬುದ್ಧಿಗೆ ಬೆಲೆ ಇಲ್ಲ. ವಿದ್ಯೆಯನ್ನು ಕಲಿತ ನಂತರ ಅದನ್ನ ಒಂದು ಸಾತ್ವಿಕ ರೀತಿಯೊಳಗ ನಾವು ಬುದ್ಧಿಯ ಜೊತೆ ಮಿಶ್ರಣ ಮಾಡಿದಾಗ ಬಹಳ ದೊಡ್ಡ ದೊಡ್ಡ ಕಾರ್ಯಗಳಾಗ್ತಾವ ಅಂತ ಹೇಳಿ. ಅದಕ್ಕಾಗಿ ಆ ಬುದ್ಧಿಯನ್ನು ಬಳಸುವಂತ ರೀತಿಯನ್ನು ಹೆಂಗೆ ಬಳಸ್ಬೇಕು ಅಂತ ಹೇಳಿ ಅದಕ್ಕೆ ಮಾರ್ಗದರ್ಶನ ಕೊಡುವಂಥದ್ದು ಯಾವುದು ಅಂತಂದ್ರೆ ಅದಕ್ಕೆ ವಿದ್ಯೆ ಅಂತ ಹೇಳಿ ಕರಿತೀವಿ. ಬುದ್ಧಿಗೆ ವಿದ್ಯೆಯ ಒಂದು ಆಧಾರ ಇಲ್ಲ ಅಂತಂದ್ರೆ ಸಮಾಜದೊಳಗೆ ಅನೇಕ ಏನು ಅಂದ್ರೆ ಸಮಾಜಘಾತುಕ ಘಟನೆಗಳು ನಡೀತಾವ. ಅದಕ್ಕಾಗಿ ಬುದ್ಧಿ ಒಂದು ಒಳ್ಳೆಯ ದಾರಿಯೊಳಗೆ ನಡೆದುಕೊಂಡು ಹೋಗಬೇಕು ಅಂತಂದ್ರೆ ಅದಕ್ಕೆ ಏನು ಆಧಾರ ಇರ್ಬೇಕಂತಂದ್ರೆ ಒಂದು ವಿದ್ಯೆಯ ಆಧಾರ ಇರಬೇಕು. ವಿದ್ಯೆಯ ಆಧಾರ ಇತ್ತಪ್ಪ ಅಂತಂದ್ರೆ ಬುದ್ಧಿ ಧರ್ಮ ಮಾರ್ಗವನ್ನು ಬಿಟ್ಟು ನಡೆಯೋದಿಲ್ಲ ಅಂತೇಳಿ. ದುರ್ಯೋಧನ ಅವನ ಹತ್ರನೂ ಸಹಿತ ಒಳ್ಳೆಯ ಬುದ್ಧಿ ಇತ್ತು, ಆದ್ರ ಅವನಿಗೆ ವಿದ್ಯೆ ಕಲಿಸಿದಂತವ ಆ ಶಕುನಿ ಏನ್ ಮಾಡಿದ ಅಂತಂದ್ರ ದುರ್ಬುದ್ಧಿಯನ್ನ ತುಂಬಿ ಆ ಬುದ್ಧಿಯ ದಾರಿಯನ್ನ ತಪ್ಪಿಸಿದ ಅಂತಕ್ಕಂಥದ್ದನ್ನು ನೋಡ್ತೇವೆ ನಾವು. ಆ ರಾವಣನು ಸಹಿತ ಬಹಳ ಮಹಾಜ್ಞಾನಿಯಾಗಿದ್ದ, ಆದ್ರ ಅವನ ಒಂದು ವಿದ್ಯೆಯ ಅಹಂಕಾರದಿಂದ ಏನ್ ಮಾಡಿದ ಅಂದ್ರ ತನ್ನ ಬುದ್ಧಿಯನ್ನ, ಬುದ್ಧಿ ಹೋಗ್ತಕ್ಕಂಥ ದಾರಿಯನ್ನ ತಪ್ಪಿಸಿಕೊಂಡ ಅಂತಕ್ಕಂಥದ್ದು. ಆದ್ದರಿಂದ ವಿದ್ಯೆಯನ್ನ ನಾವು ಚೆನ್ನಾಗಿ ಅಧ್ಯಯನ ಮಾಡದೇ ಇದ್ರೆ ನಮ್ಮ ಬುದ್ಧಿ ಭ್ರಷ್ಟವಾಗಿ ನಾವೇನಾಗ್ತೇವೆ ಅಂದ್ರೆ ಸತ್ಯಾನಾಶ ಆಗ್ತೇವೆ ಅಂತ. ಛಿದ್ರಿಸುವವಗೆ ಗತಿ ಇಲ್ಲ. ಛಿದ್ರಿಸುವವಗೆ ಅಂತಂದ್ರ ಇಬ್ಬಳಾರು ಕೂಡಿರ್ತಾರ, ಅವ್ರನ್ನ ಹದಗೆಡಿಸುವಂತ ಗುಣ, ಮತ್ತೊಬ್ಬರನ್ನ ನೋಡಿ ಏನು ಸಂತೋಷವನ್ನು ಪಡೆದೇ ಇರ್ತಕ್ಕಂಥ ಗುಣ ಯಾರ ಕಡೆ ಇರ್ತತಲ್ಲ ಅವನಿಗೆ ಸಾಯು ತನಕನೂ ಸಹಿತ ಒಳ್ಳೇದಾಗೋದಿಲ್ಲ, ಅವನಿಗೆ ದಿಕ್ಕು ಸಿಗುವುದಿಲ್ಲ. ಮರಣಕ್ಕೆ ಮದ್ದುಗಳಿಲ್ಲ ಸರ್ವಜ್ಞ. ಇಷ್ಟೆಲ್ಲ ಆದ ನಂತರ ಪ್ರತಿಯೊಬ್ಬ ವ್ಯಕ್ತಿಯು ಸಹಿತ ಕೊನೆಗೆ ಸಾವನ್ನಪ್ಪಲೇಬೇಕು. ಇಂತಹ ಸಾವನ್ನಪ್ಪುವಂತಹ ಸಂದರ್ಭದೊಳಗ ಆ ಸಾವಿಗೆ ಮದ್ದಿಲ್ಲ ಅಂತಕ್ಕಂಥದ್ದು. ಜಗತ್ತಿನೊಳಗ ಹುಟ್ಟು ಏನಾದರೂ ಆಕಸ್ಮಿಕವಾಗಿ ಆದ್ರ ಸಾವು ಮಾತ್ರ ನಿಶ್ಚಯವಾಗಿರ್ತತಿ. ಆದ್ರ ಎಂತಹ ದೊಡ್ಡ ದೊಡ್ಡ ಸಾಧಕರು ಸಹಿತ ಮರಣವನ್ನು ಅಪ್ಪಿರ್ತಾರ. ಮರಣವನ್ನು ಅಪ್ಪತಾರ ಅಂತ ಇದರ ಅರ್ಥ ಏನಪ್ಪಾ ಅಂದ್ರ ನಾವೆಲ್ಲರೂ ಸಹಿತ ಆ ಕಾಲನ ಬಂಧನದೊಳಗ ಅಡಕವಾಗಿ ಬಿಟ್ಟೇವಿ. ಆ ಕಾಲನ ಬಂಧನದಿಂದ ನಾವು ಹೊರಗೆ ಬರ್ಬೇಕಂದ್ರ ಮಹಾಕಾಲನಾಗಿರ್ತಕ್ಕಂಥ ಆ ಪರಮಾತ್ಮನ ನುಡಿಗಳನ್ನ, ಆ ಪರಮಾತ್ಮನ ಸೇವೆಯನ್ನ, ಆ ಪರಮಾತ್ಮನ ಧ್ಯಾನವನ್ನ ನಾವು ಸದಾಕಾಲ ಮಾಡ್ಕೊಂತಿದ್ರ ನಮಗೇನಾಗ್ತತಿ ಅಂತಂದ್ರ ಒಳ್ಳೆಯದಾಗ್ತತಿ ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ, ಸ್ಪಷ್ಟವಾಗಿ, ಘಂಟಾಘೋಷವಾಗಿ ಸರ್ವಜ್ಞ ಕವಿ ನಮಗ ನಿಮಗ ತಿಳಿಸಿ ಹೋಗಿದಾರ ಅಂಥೇಳಿ ಹೇಳುವಂಥದ್ದು ಬಂದೈತಿ. ಆದ್ದರಿಂದ ನಾವು ವಿದ್ಯೆ ಎಷ್ಟು ಗಳಿಸೇವಿ ಅನ್ನೋದು ಮುಖ್ಯ ಅಲ್ಲ, ಎಂಥ ವಿದ್ಯೆಯನ್ನು ಗಳಿಸೇವಿ ಅನ್ನೋದು ಮುಖ್ಯ. ಆ ಗಳಿಸಿದಂಥ ವಿದ್ಯೆಯನ್ನ ನಾವು ಯಾವ ರೀತಿಯೊಳಗ, ಯಾವ ದಾರಿಯೊಳಗ ನಡೆಸಿಕೊಂಡು ಹೊಂಟೇವಿ ಅನ್ನೋದು ಅದಕ್ಕಿಂತಲೂ ಸಹಿತ ಬಹಳಷ್ಟು ಮುಖ್ಯವಾಗಿರ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತೀನಿ.